ಜೈ ಬಾಬಾ ಸ್ವಾಮಿ.
ಹಿಮಾಲಯದ ಸಮರ್ಪಣಾ ಯೋಗ ಭಾಗ-1, ಪುಟ ಸಂಖ್ಯೆ 271.
ಹಿಮಾಲಯದ ಸಮರ್ಪಣೆ ಭಾಗ-1, ಪುಟ ಸಂಖ್ಯೆ 98. ನಾನು ಆತ್ಮಚಿಂತನೆ ಮಾಡಿದೆ.
ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ಅವುಗಳನ್ನೆಲ್ಲ ಒಪ್ಪುವಂತಹ ಶರೀರಕ್ಕೆ ಉಪಯುಕ್ತ ರೂಪದಲ್ಲಿ ಜೋಡಿಸುವುದು ಮುಖ್ಯವಾದ ಕ್ರಿಯೆ.
ನನಗೆ ಮನದಲ್ಲಿ ಪರಮಾತ್ಮನನ್ನು ಅರಿಯಬೇಕೆಂಬ ತೀವ್ರವಾದ ಇಚ್ಛೆ ಇತ್ತು. ಹಾಗೆಯೇ ಆ ಉದ್ದೇಶದಿಂದ ಪರಮಾತ್ಮನ ಪಥವನ್ನು ಹುಡುಕುತ್ತಾ ಬಂದಿದ್ದೆ.
ಈ ರೀತಿಯಾಗಿ ಜೋಡಿಸಿ ಆ ಬಂಧನದಲ್ಲಿ ಸದ್ಗುರುವು ತನ್ನ ಸಾಮೂಹಿಕ ಶಕ್ತಿಯನ್ನು ಪ್ರವಹಿಸುತ್ತಾರೆ.
ಪರಮಾತ್ಮನ ಜ್ಞಾನ ಸಿಕ್ಕರೆ ಅದನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳುವ ಮಹದಾಸೆಯೂ ಇತ್ತು. ಇದೇ ಉದ್ದೇಶದಿಂದ ನಾನು ಈ ಹಾದಿಯಲ್ಲಿ ಬರಲು ಸಾಧ್ಯವಾಯಿತು.
ಸದ್ಗುರುವಿನ ಮೂಲಕ ನಡೆಯುವ ನಾಮಕರಣದಲ್ಲಿ ಈ ರೀತಿಯ ತ್ರಿವೇಣಿ ಸಂಗಮವಿರುತ್ತದೆ.
ಆದರೆ ಪರಮಾತ್ಮನು ನನಗೆ ಸಿಕ್ಕಿರಲಿಲ್ಲ.
ಈ ನಾಮಕರಣವು ಒಂದು ಮಹತ್ವಪೂರ್ಣ ಸಂಸ್ಕಾರ, ಏಕೆಂದರೆ ಅದು ಮಗುವಿನ ಭವಿಷ್ಯವನ್ನು ರೂಪಿಸುತ್ತದೆ.
ಹಾಗಿರುವಾಗ ಆ ದಾರಿಯನ್ನು ಇನ್ನೊಬ್ಬರಿಗೆ ತೋರಿಸುವ ಪದ್ಧತಿಯೇ? ಪರಮಾತ್ಮನ ದಿವ್ಯಜ್ಞಾನವನ್ನು ಅನುಭವಿಸುತ್ತಿದ್ದವರೊಂದಿಗೆ ಹಂಚಿಕೊಳ್ಳುವ ವಿಷಯವೇ ಉದ್ಭವಿಸಿರಲಿಲ್ಲ.
ಆದರೆ ಜನರು ಅದರ ಆಳವಾದ ಅರ್ಥವನ್ನು ಅರ್ಥೈಸಿಕೊಳ್ಳದೆ ಬೇರೆಯವರ ಹೆಸರನ್ನು ಅನುಕರಣೆ ಮಾಡಿ ತಮ್ಮ ಮಕ್ಕಳಿಗೆ ಆ ಹೆಸರನ್ನು ಇಡುತ್ತಾರೆ.
ಅದನ್ನು ಪಡೆದರೆ ತಾನೇ ಹಂಚಲು ಸಾಧ್ಯ. ಎರಡನೆಯದಾಗಿ, ಗುರುದೇವರು ಯಾವುದನ್ನು ಕೊಡುವುದಕ್ಕೆ ಮಾತನಾಡಿಯೇ ಇಲ್ಲ.
ಸದ್ಗುರುವಿನಿಂದ ಹೆಸರನ್ನು ಪಡೆದ ಮಕ್ಕಳು ಸದೃಢ ಹಾಗೂ ಸಫಲ ವ್ಯಕ್ತಿಗಳಾಗಿ ಬೆಳೆಯುತ್ತಾರೆ.
ನನ್ನ ಆತ್ಮಕ್ಕೆ ಹತ್ತಿರವಾದದ್ದು ಖಂಡಿತವಾಗಿಯೂ ನನ್ನೊಳಗೇನೋ ಇದೆ, ಅದನ್ನು ಹೊರಗೆ ತೆಗೆಯಬೇಕಾಗಿದೆ.
ಆ ಮಕ್ಕಳು ತಾವು ಸಮತೋಲನದಲ್ಲಿರುತ್ತಾರಲ್ಲದೆ ಸಮಾಜವನ್ನು
ಹಾಗೆಯೇ ಅದನ್ನು ಹಂಚಬೇಕಾದ
गुरु को परमात्मा मानते हुए
ಸಮತೋಲನಕ್ಕೆ ತರುವ ಕಾರ್ಯವನ್ನು ಮಾಡುತ್ತಾರೆ.
ಗುರುವಿನ ಬಳಿ
स्वयं को आत्मा मान करके
ಒಬ್ಬ ತೋಟದವನಿಗೆ ತಾನು ನೆಟ್ಟ
ಯಾವುದೇ
किया गया कार्य गुरु कार्य है।
ಗಿಡಗಳಿಗೆ ಎಷ್ಟು ನೀರನ್ನು ಎರೆಯಬೇಕೆಂದು
ಗುರುದೇವರು
यानी अपने आप को आत्मा मानना, आत्मा मानना यानी क्या?
ಗೊತ್ತಿರುತ್ತದೆ. ಚಿಕ್ಕ ಚಿಕ್ಕ ಗಿಡಗಳಿಗೆ ಅವುಗಳ ಅವಶ್ಯಕತೆಗೆ ಸರಿಯಾಗಿ ಸ್ವಲ್ಪ ನೀರು ಸಾಕಾಗುತ್ತದೆ.
गुरु कार्य करते समय आपका कोई उद्देश्य नहीं है।
ನನ್ನೊಳಗೆ
गुरु
ಚಿಕ್ಕ ಗಿಡಕ್ಕೆ
ನೋಡಲಾರಂಭಿಸಿದೆ.
कार्य करते समय
ನನ್ನೊಳಗೆ
ಬೇಕಾದಕ್ಕಿಂತ ಹೆಚ್ಚು ನೀರನ್ನು ಎರೆದಾಗ ಆ ಗಿಡ ಸಾಯುತ್ತದೆ.
आपको कुछ अपेक्षा नहीं है, कुछ भी नहीं है। सिर्फ आप गुरु कार्य इसलिए कर रहे हो क्योंकि गुरु कार्य करना आपको अच्छा लगता है, कोई
ಹಾಗೆಯೇ ಅದೇ ನೀರು ಆ ಗಿಡಕ್ಕೆ ಜೀವನವೂ ಹೌದು,
ನಾನು
एक्सपेक्टेशन नहीं है, कोई
ಮೃತ್ಯುವೂ ಹೌದು.
ಸಂಕಲ್ಪಬೇಕು.
ಆ
अपेक्षा नहीं है।
ಆದರೆ ಅದನ್ನು ನಾನು ಹೇಗೆ ಪಡ್ಕೊಳ್ಳಬೇಕು?
ಗಿಡಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಇದೆ ಎಂದು ಆ ಮಾಲಿಗೆ ಮಾತ್ರ
ऐसे स्तर पे जाकर
ಅಷ್ಟೊತ್ತಿಗೆ ನಾನು ಏನನ್ನೂ
ತಿಳಿದಿರುತ್ತದೆ. ಇದೇ
आप कार्य करते हो तो वो गुरु
ಸಂಪಾದಿಸಿರಲಿಲ್ಲ.
ಪ್ರಕಾರವಾಗಿ ಯಾವ ಮಗುವಿಗೆ ಯಾವ ರೀತಿಯ
कार्य कहलाता है।
ತಿಳುವಳಿಕೆಯನ್ನು ಪಡೆದೆ.
ಸಮತೋಲನದ ಅವಶ್ಯಕತೆ ಇದೆ, ಯಾವ ಶಕ್ತಿಗಳು ಯಾವ ಸಕಾರಾತ್ಮಕ ಶಕ್ತಿಗಳೊಂದಿಗೆ ಸೇರಿದಾಗ ಆ ಸಮತೋಲನ ಉಂಟಾಗುತ್ತದೆ ಎಂದು ಸದ್ಗುರುವಿಗೆ ತಿಳಿದಿರುತ್ತದೆ.
ಆಗ ತಟ್ಟನೆ ಹೊಳೆಯಿತು ನನ್ನೊಳಗೆ, ನಿಜವಾಗಿ ನಾನು ಯಾವ ತಿಳುವಳಿಕೆಯನ್ನೂ ಪಡೆದಿರಲಿಲ್ಲ. ಆದರೆ ಶಿವಬಾಬಾ ಸ್ವಾಮಿಗಳು ಹೇಳಿದ ಮಾತನ್ನು ನೆನಪಾಯಿತು. ನಾನು ಪಡೆದ ಸರ್ವಜ್ಞಾನವೂ ನನ್ನೊಳಗೆ ಪಡೆದಿದ್ದೆ.
ಸದ್ಗುರುವು ವಿಶ್ವಚೇತನದ ಸಂಪರ್ಕ ಮಾಡಿ ಆ ಮಗುವಿನ ಭವಿಷ್ಯವನ್ನು ತಿಳಿದು ಅದಕ್ಕನುಸಾರವಾಗಿ ನಾಮಕರಣ ಮಾಡುತ್ತಾರೆ.
ಪ್ರಾಯಶಃ ಗುರುದೇವರು ಅದನ್ನು ಉದ್ದೇಶಿಸಿ ಹೇಳಿರಬೇಕು.
ಕೆಲವೊಮ್ಮೆ ತಂದೆ ತಾಯಿಯಂದಿರು ಆ ಮಗುವಿಗೆ ಸೂಕ್ತವಲ್ಲದ ಹೆಸರಿನಿಂದ ನಾಮಕರಣ ಮಾಡುವುದರಿಂದ ಸೂಕ್ತವಾದ ಹೆಸರು ಸೂಕ್ತ ಶರೀರಕ್ಕೆ
सवार आए ख्वाब पूरे हो तुम्हारे अरमा इस दिल।
ನನ್ನ ವಶದಲ್ಲಿರುವ ಆ ಜ್ಞಾನವನ್ನು
ದೊರಕದೆ ಆ ಮಗುವಿನ ಜೀವನ ಹಾಳಾಗಿ ಹೋಗುತ್ತದೆ.
ಎಲ್ಲರಿಗೆ ಹಂಚಬೇಕೆಂದು ಹೇಳಿರಬೇಕು.
ತಪ್ಪಾದ ಸೂಕ್ತವಲ್ಲದ ಹೆಸರಿನಿಂದ ನಾಮಕರಣ ಮಾಡಿದಾಗ ಸೂಕ್ತವಲ್ಲದ ತೇಜಸ್ಸಿನ ಮಂಡಲ ಆ ಮಗುವಿಗೆ ಅಂಟಿಕೊಂಡು ತಪ್ಪಾದ ಪರಿಣಾಮ ಉಂಟುಮಾಡಿ ಅದರ ಕೆಡುಕನ್ನು ಆ ಮಗು ತನ್ನ ಜೀವನ ಪೂರ್ತಿ ಅನುಭವಿಸಬೇಕಾಗುತ್ತದೆ.
ಅವರಿಬ್ಬರ ನಡುವೆ ಯಾವುದೋ ಒಂದು ಕೊಂಡಿ ಇದೆಯೆಂದು ನನಗನಿಸತೊಡಗಿತು. ಇಬ್ಬರೂ ಅವರವರ ಸಂದೇಹಕ್ಕೆ ಏನೋ ಹೇಳುತ್ತಿದ್ದರು. ನಾನು ಮಾತ್ರ ಆ ವಿಷಯದಲ್ಲಿ ಅರಿವಿಲ್ಲದವನಾಗಿದ್ದೆ. ಅದನ್ನು ಅರ್ಥ ಮಾಡಿಕೊಳ್ಳದ ನಾನು ಒಬ್ಬ ಮೂರ್ಖನಾಗಿದ್ದೆ.
ಹೀಗೆ ಮಗುವಿನ ಹೆಸರು ಜೀವನವನ್ನು ರೂಪಿಸಬಹುದು, ಹಾಗೆ ಕೆಡಿಸಲೂಬಹುದು.
ಹಾಗಾಗಿ ಸದ್ಯಕ್ಕೆ ನಾನು ಕಾದು ನೋಡುವುದೇ ಸೂಕ್ತವೆಂದೆನಿಸಿತು.
ಯಾವುದೇ ಹೆಸರಿರಬಹುದು, ಅದಕ್ಕೆ ಅದರದ್ದೇ ಆದ ಪ್ರಭೆ ಇರುತ್ತದೆ.
ಏಕೆಂದರೆ ಆ ತಾಳ್ಮೆಯೇ ನನ್ನನ್ನು ಸರಿಯಾದ ಹಾದಿಯಲ್ಲಿ ಮಾರ್ಗದರ್ಶನ ಮಾಡಲು ಸಾಧ್ಯ.
ಯಾವುದೇ ಪ್ರಭೆ.